ಶುಭೋದಯ, ಹಾಯ್ ಎಲ್ಲರಿಗೂ, ಹೇಗಿದ್ದೀರೆಲ್ಲರೂ? ಇದೊಂದು ಹೂ ನೋಡಿ, ಎಷ್ಟು ಚಂದ ಉಂಟು ಕಲರ್, ಗುಲಾಬಿ. ನಮ್ಮ ಹೊಸ ಗಿಡದಲ್ಲಿ ಆಗಿದ್ದಿದ್ದು. ಇದು ರಾಮಫಲ. ಅಮ್ಮ ಒಂದು ರಾಮಫಲ ತಂದಿದ್ದಾರೆ. ಇದನ್ನು ಕಟ್ ಮಾಡುವ. ಎಷ್ಟು ಚಂದ ಉಂಟು. ನಾನು ಫಸ್ಟ್ ಟೈಮ್ ತಿಂತಿರೋದು, ನೋಡಿದ್ದೇನೆ, ತಿಂದಿರಲಿಲ್ಲ. ಹೇಗಿದೆ ಅಂತಲೂ ಗೊತ್ತಿಲ್ಲ. ಇವತ್ತೇ ಫಸ್ಟ್ ಟೈಮ್ ತಿಂತಿರೋದು. ಅದರ ಟೇಸ್ಟ್ ಹೇಗಿದೆ ಅಂತ ಗೊತ್ತಿಲ್ಲ. ರಾಮಫಲ ತುಂಬ ಒಳ್ಳೆಯದಂತೆ, ಜಾಸ್ತಿ ತಿನ್ನಲಿಕ್ಕಿಲ್ಲ, ಸ್ವಲ್ಪ ತಿನ್ನಬೇಕಂತೆ ಅದನ್ನು. ರಾಮಫಲ, ಸೀತಾಫಲ ಮತ್ತು ಎಂತ ಲಕ್ಷ್ಮಣ ಫಲ ಉಂಟು. ಸೀತಾಫಲ ತಿಂದಿದ್ದೇನೆ, ಅದು ಮನೆಯಲ್ಲಿ ಸಹ ಉಂಟು. ರಾಮಫಲ ಇವತ್ತು ಫಸ್ಟ್ ಟೈಮ್ ತಿಂತಿದ್ದೇನೆ, ಹೇಗಾಗ್ತದಂತ ನೋಡುವ. ಒಂದು ಸಣ್ಣ ಪೀಸ್ ತಗೊಂಡಿದ್ದೇನೆ, ನನ್ನ ಮಗನಿಗೆ ಕೊಟ್ಟೆ, ಅವನು ತಿನ್ನಲಿಲ್ಲ. ಇವಾಗ ನಾನು ತಿಂದು ಹೇಗಿದೆ ಅಂತ ನೋಡಬೇಕು. ಹುಳಿ ಹುಳಿ ಸಿಹಿ ಸಿಹಿ, ಹುಳಿ ಉಂಟು ಮಾತ್ರ, ಸಿಹಿ ಸಹ ಉಂಟು, ಟೇಸ್ಟ್ ಉಂಟು. ಅದು ತಿಂದಾದ ಮೇಲೆ ಟೇಸ್ಟ್ ಆಗ್ತದೆ ಒಂಥರ. ನನ್ನ ಮಗ ನನ್ನ ನೋಡಿ ಹೀಗೆ ಮಾಡ್ತಿದ್ದಾನೆ, ಅದನ್ನು ನಾನು ತಿನ್ನುವುದನ್ನು ನೋಡಿ. ನಾನು ತಿಂದಿಲ್ಲ, ಇಷ್ಟರವರೆಗೆ ತಿಂದಿಲ್ಲ. ಅದರ ಬೀಜ ಕೂಡ ಸೀತಾಫಲದ ಹಣ್ಣಿನ ಬೀಜದ ಹಾಗೆ ಉಂಟು. ಒಂದು ಪೀಸ್ ಕಟ್ ಮಾಡಿ ತೆಗೆದಿದ್ದೇನೆ. ಎಷ್ಟು ಬಿಸಿನೀರು ಕುಡ್ದಾಯ್ತು, ಎಷ್ಟು ಬಿಸಿನೀರು ಕುಡಿದು ಮತ್ತೆ ತಿಂದಿದ್ದು. ಇದು ನಿನ್ನೆಯ ವಿಡಿಯೋ, ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ನಾನು ಬೆಳಿಗ್ಗೆ ದೋಸೆ ಮಾಡ್ತಿದ್ದೇನೆ ತಿಂಡಿಗೆ. ಇದು ಬಾಳೆಹಣ್ಣಿನ ದೋಸೆ. ನಿನ್ನೆ ರಾತ್ರಿ ರುಬ್ಬಿ ಉಬ್ಲಿಕ್ಕಿಟ್ಟಿದ್ದೆ, ಇವತ್ತು ಬೆಳಿಗ್ಗೆ ದೋಸೆ ಮಾಡಿದ್ದು. ಇದಕ್ಕೆ ಏನೆಲ್ಲ ಹಾಕಿದ್ದೇನೆ ಅಂತ ಅದು ವೀಡಿಯೋ ಮಾಡಲಿಕ್ಕೆ ಮೊಬೈಲಲ್ಲಿ ಚಾರ್ಜ್ ಸಹ ಇರಲಿಲ್ಲ, ಮತ್ತು ಕರೆಂಟ್ ಸಹ ಇರಲಿಲ್ಲ ನಿನ್ನೆ ರಾತ್ರಿ. ಅದಕ್ಕೆ ನಾನು ವೀಡಿಯೋ ಮಾಡಲಿಲ್ಲ. ಏನೆಲ್ಲ ಹಾಕಿದ್ದೇನೆ ಅಂತ ಹೇಳ್ತೇನೆ, ಹೇಗೆಲ್ಲ ಹೇಗೆ ಮಾಡಿದ್ದು ಅಂತ. ಒಂದು 2.5 ಗ್ಲಾಸ್ನಷ್ಟು ಅಕ್ಕಿ ತಗೊಂಡಿದ್ದೇನೆ. ನಮ್ಮ ರೇಷನಲ್ಲಿ ಸಿಗ್ತದಲ್ಲ ಬೆಳ್ತಿಗೆ ಅಕ್ಕಿ ಅದು. ಮತ್ತೊಂದು ಸಣ್ಣ ಸಣ್ಣ ದೊಡ್ಡದಲ್ಲ, ಒಂದು ಸಣ್ಣ 10-15 ಬಾಳೆಹಣ್ಣು ತಗೊಂಡಿದ್ದೇನೆ. ಅದು ನಮ್ಮ ಮನೆಯಲ್ಲಿದ್ದದ್ದು ಕದಳಿ ಹಣ್ಣು ಉಂಟಲ್ಲ, ಅದು ಕದಳಿ ಬಾಳೆ ಅದರದ್ದು. ಮತ್ತು ಒಂದು ಚಮಚ ಮೆಂತೆ, ಅರ್ಧ ಕಪ್ ಸಣ್ಣ ಕಪ್ಪಿನಲ್ಲಿ ಅರ್ಧ ಕಪ್ಪಿನಷ್ಟು ಅನ್ನ, ಮತ್ತು ಅರ್ಧ ಕಪ್ಪು ತೆಂಗಿನ ತುರಿ ತಗೊಂಡಿದ್ದೇನೆ. ಇಷ್ಟನ್ನು ಹಾಕಿ ರುಬ್ಬಿ ರಾತ್ರಿ ರುಬ್ಬಿ ಹಿಟ್ಟು ಉಬ್ಬಲಿಕ್ಕಿಟ್ಟಿದ್ದೆ. ಬೆಳಿಗ್ಗೆ ದೋಸೆ ಮಾಡಿದ್ದು ನಾನು, ತುಪ್ಪದಲ್ಲಿ ಮಾಡಿದ್ದು. ತೆಂಗಿನೆಣ್ಣೆಯಲ್ಲಿ ಆದರೆ ಮತ್ತಷ್ಟು ರುಚಿ ಆಗ್ತದೆ. ಇದು ನಾನು ತುಪ್ಪದಲ್ಲಿ ಮಾಡಿದ್ದೇನೆ, ಅದು ಸಹ ತುಂಬ ಟೇಸ್ಟಿಯಾಗಿದೆ. ತೆಳು ಮಾಡಲಿಕ್ಕಿಲ್ಲ ನೋಡಿ, ಎಷ್ಟು ಚೆಂದ ಬಂದಿದೆ ನೋಡಿ. ಹಲಸಿನ ಹಣ್ಣಿನ ಗಾರಿಯದಾಗೆ ಕಾಣ್ತದೆ. ನೋಡಿ, ಹಿಟ್ಟು ಹೀಗೆ ಉಬ್ಬಿದೆ. ಇದು ನಾನು ಇಷ್ಟೇ ದಪ್ಪ ಮಾಡಿಟ್ಟದ್ದು, ತೆಳು ಮಾಡಲಿಲ್ಲ, ಇಷ್ಟು ದಪ್ಪ ಕಲಸಿ ಇಟ್ಟಿದ್ದೇನೆ. ಚಂದ ಉಬ್ಬಿ ಬಂದಿತ್ತು ಮಾತ್ರ. ಸೋಡಾ ಏನು ಹಾಕಲಿಲ್ಲ, ಉಪ್ಪು ಮಾತ್ರ ಹಾಕಿದ್ದು. ಸೋಡಾ ಹುಡಿ ಹಾಕಲಿಲ್ಲ ನಾನು. ಇಷ್ಟು ದಪ್ಪ ಬೇಕು, ಇಷ್ಟು ದಪ್ಪ ಒಂದು ವೇಳೆ ತೆಳುವಾದರೆ ಮತ್ತು ಕಾವಲಿಯಿಂದ ಎದ್ದೇಳದಿದ್ದರೆ ಅದಕ್ಕೆ. ಇವಾಗ ನನ್ನ ಯಜಮಾನರಿಗೆ ಕೊಡುವ, ಏನು ಹೇಳ್ತಾರೆ ಅಂತ ನೋಡಬೇಕು ಅಂತ 2 ದೋಸೆ ಹಾಕಿದ್ದೇನೆ. ಸ್ವಲ್ಪ ಅದಕ್ಕೆ ಮೇಲಿಗೆ ತುಪ್ಪ ಹಾಕುವ, ತುಪ್ಪದಲ್ಲಿ ತಿನ್ನಲಿಕ್ಕೆ ತುಂಬ ರುಚಿ ಆಗ್ತಿದೆ. ಸಿಹಿ ಉಂಟು, ಸಿಹಿ ಆಗಿದೆ. ಬೆಲ್ಲ ಕೂಡ ಹಾಕಲಿಲ್ಲ ನಾನು, ಹಾಗೆ ಅಷ್ಟೇ ನಾನು ಹೇಳಿದಷ್ಟೇ ಐಟಮನ್ನು ಹಾಕಿ ಮಾಡಿದ್ದು. ಮುಂಚೆ ಇದಕ್ಕಿಂತ ಮುಂಚೆ ಮಾಡಿದ್ದೆ, ಅದು ಆವಾಗ ಆವಾಗ ಕರೆದು ಆವಾಗಲೇ ಮಾಡಿದ್ದು. ಆದರೆ ಇದು ನಿನ್ನೆ ರಾತ್ರಿ ಕರೆದಿಟ್ಟಿದ್ದು ನಾನು. ಸ್ವಲ್ಪ ತುಪ್ಪ ಹಾಕಿದೆ. ಮತ್ತೊಂದು ಎಂತ ಗೊತ್ತುಂಟ, ನಾನು ಫಸ್ಟಿಗೆ ಇದೊಂದು ಫಸ್ಟ್ ಮಾಡಿದ್ದು ಬಿಳಿಯಾಗಿ ಬಂದಿದೆ ನೋಡಿ. ಅದು ಒಂಥರ ಕಾವಲಿಯಲ್ಲಿ ಎಂತ ಅಂತ ಗೊತ್ತಾಗಲಿಲ್ಲ ನನಗೆ, ಹಾಗೆ ಬಂದಿತ್ತು, ಬಿಳಿಯಾಗಿತ್ತು. ಅದಕ್ಕೆ ನಾನೇನು ಮಾಡಿದೆ ಗೊತ್ತಾ, ಹಿಟ್ಟಿಗೆ ಒಂದು ಚಿಟಿಕೆಯಷ್ಟು ಅರಶಿನ ಹಾಕಿದೆ. ಅರಶಿನ ಹಾಕಿ ಕಲಸಿ ಮತ್ತೆ ಮಾಡಿದೆ. ಅದು ನೋಡಿ ಹೀಗೆ ಕಲರ್ ಬಂದಿದೆ, ಚೆಂದ ಬಂದಿದೆ ಕಲರ್. ಫಸ್ಟಿಗೆ ಒಂದು ಮಾಡಿ ನೋಡುವಾಗ ಅದು ಬಿಳಿ ಬಿಳಿಯಾಗಿತ್ತು. ಅದಕ್ಕೆ ನಾನು ಬಾಳೆಹಣ್ಣಿದ್ದಲ್ವ, ಅದಕ್ಕೆ ಕಲರ್ ಬರ್ತದಂತ ನೋಡುವ ಅಂತ ಒಂದೇ ಒಂದು ಚಿಟಿಕೆಯಷ್ಟು ಆಗಿದೆ ನೋಡಿ, ಎಷ್ಟು ಚೆಂದ ದಪ್ಪ ಒಂಥರ ಸೆಟ್ ದೋಸೆದಾಗೆ ಬಂದಿದೆ. ಕಲರ್ ತುಂಬ ಚೆಂದ ಬಂದಿದೆ.
ಇದು ನಾನು ಪೇಟೆಗೆ ಹೋಗಿದ್ದೆ, ಲೈನಿಂಗ್ ತರಲಿಕ್ಕಿತ್ತು. ಹಾಗಾಗಿ ಹೋಗಿ ಬರುವಾಗ ಇದು ಮಾವಿನ ಹಣ್ಣು ತಂದದ್ದು. ಇದು ಎಂತ ತೋತಾಪುರಿ ಮತ್ತು ಇದೊಂದು ಮಲ್ಲಿಕ. ಒಂದೊಂದು ಮಾವಿನ ಹಣ್ಣು ಅರ್ಧ ಅರ್ಧ ಕೆಜಿ ಇತ್ತು ನೋಡಿ. ಇದು ಎರಡು ನನಗೆ ಎಕ್ಸ್ಟ್ರಾ ಅವರು ಫ್ರೂಟ್ಸ್ನ ಅಂಗಡಿಯವರು ಕೊಟ್ಟಿದ್ದು. ಅದು ಸ್ವಲ್ಪ ಕಪ್ಪಾಗಿದಮ್ಮ, ಯಾರು ಸಹ ಕೊಂಡೋಗೋದಿಲ್ಲ ಅಂತ. ಚೂರು ಕಪ್ಪಾದರೆ ಕೊಂಡೋಗೋದಿಲ್ಲ ಅಂತೆ. ಅದಕ್ಕೆ ಅವರು ಅದನ್ನು ನನಗೆ ಎಕ್ಸ್ಟ್ರಾ ಕೊಟ್ಟಿದ್ದು. ನಾನು ಅದಕ್ಕೆ ಹಣ ಕೊಡಲಿಲ್ಲ, ಫ್ರೀಯಾಗಿ ಕೊಟ್ಟಿದ್ದವರು. ಅದು ಎರಡು ತುಂಬ ದೊಡ್ಡದುಂಟು. ಒಂದೊಂದು ಅದೇ ಒಂದೊಂದು ಮಾವಿನ ಹಣ್ಣು ಅರ್ಧ ಅರ್ಧ ಕೆಜಿ ಇತ್ತು. ನಮಗೆ ಇವತ್ತು ಎಂಥ ಸಾಂಬಾರು ಗೊತ್ತುಂಟ ಪದಾರ್ಥ? ಕಣಿಲೆ, ಕಳಲೆ ಅಂತ ಹೇಳ್ತಾರೆ, ಬಿದಿರು, ಎಳೆ ಬಿದಿರು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು 3-4 ದಿವಸ ನೀರಲ್ಲಿ ಇಡಬೇಕಂತೆ. ಅಮ್ಮ ಹಾಗೆ ಮಾಡಿದರು. ಇವತ್ತು ಇದನ್ನು ಮತ್ತೊಮ್ಮೆ ಒಂದು 3 ಸಲ ಇವತ್ತು ತೊಳೆದು ಇದಕ್ಕೆ ನೀರೆಲ್ಲ ಮತ್ತೊಮ್ಮೆ ನೀರು ಹಾಕಿ ಇಡಬೇಕು ಅಂತ ತೊಳಿತಿದ್ದೇನೆ. ಒಂದು 3-4 ದಿವಸ ಆದರೂ ಇದನ್ನು ನೀರಲ್ಲಿ ಇಡಲೇಬೇಕು. ಇದಕ್ಕೆ ಎಂತ ಹೆಸರು ಕಾಳು, ಮೊಳಕೆ ಬರಿಸಿದ ಹೆಸರು ಕಾಳು ಹಾಕಿ ಸಾಂಬಾರು ಮಾಡಬೇಕು. ಸಾಂಬಾರಲ್ಲ, ಅದೊಂಥರ ಗಸಿ ಗಸಿಯಾಗಿ ಮಾಡಬೇಕು, ತುಂಬ ಚೆಂದ ಆಗ್ತದೆ. ನಾನಿವತ್ತು ಹಾಗೆ ಮಾಡಬೇಕು ಅಂತಿದ್ದೇನೆ. ಅದಕ್ಕೆ ಹೀಗೆ 3 ಸಲ ತೊಳೆದು ಮತ್ತೊಮ್ಮೆ ನೀರು ಹಾಕಿ ಇಟ್ಟಿದ್ದೇನೆ. ಅದಕ್ಕೊಂದು ಮುಚ್ಚಿಡುವ, ಹೀಗೆ ಇರಲಿ. ಸಂಜೆ ಬಂದು ಮಾಡೋದು, ಕೆಲಸಕ್ಕೆ ಹೋಗಿ ಬಂದು. ನೋಡಿ ಸಂಜೆ ಆಯಿತು. ನಾನು ಮತ್ತೆ ಮನೆಗೆ ಕೆಲಸದಲ್ಲಿಂದ ಮನೆಗೆ ಹೋಗ್ತಿದ್ದೇನೆ. ನೋಡಿ ನಮ್ಮ ಮನೆಯ, ನಮ್ಮ ಊರಿನ ಸೇತುವೆಯ ಅವಸ್ಥೆ ನೋಡಿ. ನೀರು ಸೇತುವೆ ಮೇಲೆ ಬಂದಿತ್ತು ಇವತ್ತು. ತುಂಬ ಮಳೆ ಅಂದರೆ ತುಂಬ ಮಳೆ. ನೀರು ಬಂದು ಆ ಸೇತುವೆ ಮೇಲೆ ನೀರು ಬಿದ್ದು ಮರ ಒಂದು ಬಂದು ಸಿಕ್ಕಾಕೊಂಡಿದೆ ನೋಡಿ, ಎಷ್ಟು ದೊಡ್ಡದುಂಟು. ಅದನ್ನು ತೆಗಿಲಿಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದಾರೆ ಅಲ್ಲಿ, ಆದರೆ ಅದು ಅಷ್ಟು ದೊಡ್ಡದುಂಟು ಅದು. ಎಷ್ಟು ಮಂದಿ ಇದ್ದಾರೆ ನೋಡಿ ಸೇತುವೆ ಮೇಲೆ. ಇವಾಗ ಜಸ್ಟ್ ನೀರು ಸ್ವಲ್ಪ ಕಡಿಮೆ ಆಗಿದ್ದಷ್ಟೇ. ಇಲ್ಲೆಲ್ಲ ನಾವು ನಿಂತ್ಕೊಂಡಿದ್ದಲ್ಲೆಲ್ಲ ನೀರಿತ್ತಂತೆ. 4 ಗಂಟೆಗೆ ಅದು ಮೇಲೆ ಬಿದ್ದಿತ್ತು ಮರ. ಆಚೆ ಹೋಗಲಿಕ್ಕೆ ಸಹ ಇಲ್ಲ, ಈಚೆ ಬರಲಿಕ್ಕೆ ಸಹ ಇಲ್ಲ. ನೋಡಿ ಎಷ್ಟು ದೊಡ್ಡದುಂಟು. ಈಚೆಲ್ಲ ಇದೆಲ್ಲ ಮರ ಎಲ್ಲ ಉಂಟಲ್ಲ, ಅದು ಅಲ್ಲಿ ಬಂದದ್ದೇ. ಇದು ನದಿಯಲ್ಲಿ ಬಂದದ್ದು, ಅದನ್ನು ಈ ಕಡೆ ತೆಗೆದು ಹಾಕಿದ್ದಾರೆ ನೋಡಿ ಎಷ್ಟುಂಟು. ಅದೊಂದು ಅಷ್ಟು ದೊಡ್ಡದು, ಅದು ಎಂಥ ಮರ ಅಂತ ಗೊತ್ತಿಲ್ಲ. ಅದನ್ನು ಇವಾಗ ಒಬ್ಬರು ಮಿಷನಲ್ಲಿ ಕಟ್ ಮಾಡ್ತಿದ್ದಾರೆ.
ಮಿಷನಲ್ಲಿ ಕಟ್ ಮಾಡಿ ಮತ್ತೆ ತೆಗಿಬೇಕಷ್ಟೆ. ನಮಗೆ ಹೀಗೆ ಆದರೆ ತುಂಬಾ ಕಷ್ಟ ಹೋಗಲಿಕ್ಕೆಲ್ಲ. ಮಕ್ಕಳೆಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ಶಾಲೆ ಬಿಟ್ಟು ಮನೆಗೆ ಹೋಗುವವರಿದ್ದಾರೆ. ಹೀಗೆಲ್ಲ ಆದರೆ ತುಂಬಾ ಕಷ್ಟ. ಇವಾಗ ಯಾರು ಸಹ ಒಬ್ಬೊಬ್ಬರನ್ನು ಕಳಿಸುವುದಿಲ್ಲ ಮಕ್ಕಳನ್ನು. ಯಾರಾದರೂ ಒಬ್ಬರು ಹೊಳೆ ಬದಿ ತನಕ ಹೋಗ್ತಾರೆ, ಇಲ್ಲಿ ಸೇತುವೆ ತನಕ ಬರ್ತಾರೆ ಯಾರಾದರೂ. ಸಂಜೆ ಕೂಡ ಬರ್ತಾರೆ ಶಾಲೆಯಿಂದ ಮಕ್ಕಳು ಬರುವ ಟೈಮಲ್ಲಿ. ಬಂದು ನೀರಿದ್ದರೆ ಈ ಕಡೆನೇ ನಿಲ್ಲಿ ಅಂತ ಹೇಳಿ ಮತ್ತು ನೀರು ಕಡಿಮೆ ಆದಮೇಲೆ ಹೋಗುವುದು. ಇಲ್ಲಿ ಹೊಳೆ ಹತ್ತಿರ ಒಂದು ಮನೆ ಇದೆ, ಅವರಲ್ಲಿ ಇರ್ತಾರೆ. ನೋಡಿ ಎಷ್ಟು ದೊಡ್ಡದುಂಟು ನೋಡಿ ನೋಡಿ. ಅದೇನಾಯಿತು ಅಂತಂದರೆ ಅಲ್ಲಿ ಬಂದು ಸೇತುವೆ ಮೇಲೆ ಬರುವಾಗ ಅದರಲ್ಲೊಂದು ಸಣ್ಣ ಕೊಕ್ಕೆ ಆಗಿತ್ತು, ಅದು ಅಲ್ಲಿ ಒಳಗಡೆ ಕೆಳಗೆ ಸಿಕ್ಕಾಕೊಂಡಿದ್ದು, ಹಾಗಾಗಿ ಅದಲ್ಲಿ ನಿಂತಿತ್ತು. ತೆಗಿಲಿಕ್ಕೆ ತುಂಬ ಪ್ರಯತ್ನ ಪಟ್ಟರು ಎಲ್ಲರೂ. ಅದನ್ನು ತೆಗೆಯದಿದ್ದರೆ ಹೋಗಲಿಕ್ಕೇನಿಲ್ಲ. ಆ ಬದಿಯಲ್ಲಿ ಅಷ್ಟು ಆ ಕಡೆಯಲ್ಲಿ ತುಂಬ ಜನ ನೋಡ್ತಾ ಇದ್ದಾರೆ ನಿಂತ್ಕೊಂಡು. ಸೇತುವೆ ಮೇಲೆ ನಿಲ್ಲುವುದಕ್ಕೂ ತುಂಬ ಭಯ, ಯಾಕಂದರೆ ಎಷ್ಟೊತ್ತಿಗೆ ನೀರು ಬರ್ತದೆ ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ಇದು ಎಂತ ಗೊತ್ತುಂಟ, ಇದು ನಮ್ಮ ಬಬ್ಲಿದ್ದು ಬರ್ತ್ಡೇ ಫಂಕ್ಷನ್, ಸಣ್ಣ ಬರ್ತ್ಡೇ ಫಂಕ್ಷನ್. ತುಂಬ ಖುಷಿಯಲ್ಲಿದ್ದಾಳೆ ಪಾಪ. ಅವಳ ಅಣ್ಣನ ಜೊತೆ ಕೇಕ್ ಕಟ್ ಮಾಡ್ತಿದ್ದಾಳೆ. ಅವಳಿಗೆ ದೇವರು ಒಳ್ಳೆಯದು ಮಾಡಲಿ, ಆಯುಷ್ಯ ಆಯುರ ಆರೋಗ್ಯ ವಿದ್ಯೆ ಬುದ್ಧಿ ಕೊಟ್ಟು ಚೆನ್ನಾಗಿಟ್ಟಿರಲಿ ಅವರನ್ನು. ಇದು ನಂದೊಂದು ಸಣ್ಣ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಕನ್ನಡದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಎಂದು ಕೇಳಿಕೊಳ್ಳುತ್ತೇನೆ.